30 ದಿವಸ ನಮ್ಮ ಮುಸ್ಲಿಂ ಬಾಂಧವರು 30 ದಿವಸ ಉಪವಾಸ ಇದ್ದು ರಂಜಾನ್ ಈದ್ ಉಲ್ ಫಿತರ್ ಜರುಗ್ತಾ ಇದ್ದಾರೆ. ಅದರ ಪರವಾಗಿ ನಮಗೆ ನಮ್ಮ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರಿಗೆ ಶುಭಾಶಯಗಳು ಹೇಳ್ತೇನೆ. ಮೊಟ್ಟ ಮೊದಲ ಸಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದೇ ಥರ ಯಾವುದೇ ಹಾನಿಕಾರ ಘಟನೆ ಇಲ್ದಿರ ನಮ್ಮೂರಲ್ಲಿ ಸವಾರ್ತು ಇವತ್ತು ರಂಜಾನ್ ನಡೀತಾ ಇದೆ. ಎಲ್ಲ ಜನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ರಂಜಾನ್ ಮತ್ತು ಉಗಾದಿ ಶುಭಾಶಯಗಳು ಹೇಳ್ತಾ ಎಲ್ಲರೂ ನಾವು ಆರಾಮಾಗಿ ಸಲ್ಲಿಸ್ತಾ ಇದ್ದೀವಿ. ಬೇರೆ ತೊಂದರೆಗಳಿಲ್ಲ, ಆರಾಮಾಗಿ. ಅದೇ ಥರ ನಮಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಈ ಥರ ಇವತ್ತು ಬಂದು ಇದಕ್ಕೆ ಬಂದು ಈದ್ಗಾ ಮೈದಾನಕ್ಕೆ ಬಂದು ಇಲ್ಲೆಲ್ಲರಿಗೂ ನಮ್ಮ ಮುಸ್ಲಿಂ ಬಾಂಧವರಿಗೆ ಯಾವ ಥರ ನೀವು ವೋಟಿಂಗ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು ಎಲ್ಲ ಅರಿವಾಗಿ ನಮ್ಮ EO ಸಾಹೇಬರು ಹಾಗೂ ತಹಶೀಲ್ದಾರು ಎಲ್ಲ ಬಂದು ಹೇಳಿದ್ದಾರೆ, ತಿಳಿಸಿದ್ದಾರೆ. ಅದೇ ಥರ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ, ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ರಂಜಾನ್ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಇಂದ ಒಂದು ಚುನಾವಣಾ ಮಹತ್ವವನ್ನು ಮತ್ತು ಮತದಾನ ಮಹತ್ವವನ್ನು ಅರಿವನ್ನು ಮೂಡಿಸಿದ್ದಾರೆ. ಅದು ವಿಶೇಷ ಇವತ್ತಿನ ದಿವಸ ಬಹಳ ವಿಶೇಷವನ್ನು ತಂದಿದೆ. ಅವ್ರಿಗೂ ಸಹಿತ ನಮ್ಮ ಎಲ್ಲ ಗುಡಿಬಂಡೆ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರ ಪರವಾಗಿ ಮತ್ತು ಜಾಮಿಯಾ ಮಸೀದಿ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲರ ಪರವಾಗಿ ಈ ಸ್ವೀಪ್ ಸಮಿತಿಯ ಒಂದು ಸದಸ್ಯರು ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಫಸ್ಟ್ ಬಂದು ನಮ್ಮ ಗುಡಿಬಂಡೆ ಅವರಿಗೆ ಎಲ್ಲ ನಮಸ್ಕಾರ ಮಾಡ್ತಾಯಿದ್ದೀವಿ. ನಮಗೆ ರಂಜಾನ್ ಹಬ್ಬ ದೊಡ್ಡ ಹಬ್ಬ. ನಮಗೆ 30 ದಿವಸ ಉಪವಾಸ ಇಟ್ಟು 5 ಸಲ ನಮಾಜ್ ಮಾಡಿ ದೇವರು ಪ್ರಾರ್ಥನೆ ಮಾಡಿ ನಮ್ಮ ಕುರಾನ್ ಭಾಷಣ ಎಲ್ಲ ಕುರಾನ್ ಮುಗಿಸಿ ದೇವರು ಮೇಲೆ ಎಲ್ಲ ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಯಾರನ್ನ ಗೆಲ್ಲಿ ನಾವು ಒಳ್ಳೆ ರೀತಿಯಾಗಿ ನಮ್ಮ ದೇಶ ಬಾಳ್ಬೇಕಂತ ನಮ್ಮ ಮೋದಿನ ಆಗಲಿ ಪ್ರಧಾನಮಂತ್ರಿ, ಇಲ್ಲ ನಮ್ಮ ರಾಹುಲ್ ಗಾಂಧಿನಾಗಲಿ, ಯಾರು ಮತ ಆದರೆ ಅವರು ಪ್ರಧಾನಮಂತ್ರಿ ಆಗ್ತಾರೆ, ನಮ್ಮ ದೇಶ ಕಾಪಾಡ್ತಾರೆ ಅಂತ ನಾವು ದೊಡ್ಡ ಪ್ರಾರ್ಥನೆ ಮಾಡಿದ್ದೀವಿ, ದೇವ್ರಿಗೆ ಕೇಳ್ಕೊಂಡಿದ್ದೀವಿ. ಎಲ್ಲರಿಗೆ ಮುಸ್ಲಿಮ್ ಹಿಂದೂ ಅಣ್ಣ ತಮ್ಮಲ ಥರ ಬಾಳೋದು ನಮ್ಮ ದೇಶ ಮುಖ್ಯ. ನಾವು ಹಿಂದೂ ದೇಶನಲ್ಲಿ ಹುಟ್ಟಿದ್ದೀವಿ, ನಮ್ಮ ಹಿಂದೂಸ್ತಾನ್ ನಮ್ಮದು. ನಾವು ಇಲ್ಲೇ ಸಾಯ್ತೀವಿ, ಇಲ್ಲೇ ಇರ್ತೀವಿ. ನಾವು ದಯವಿಟ್ಟು ಯಾರಿಗೆ ನಮ್ಮ ಹೆಸರು ಇರೋ ಥರ ಇಲ್ಲ. ನಮ್ಮ ದೇಶ ಒಳ್ಳೆತನ ಬೇಕು, ಒಳ್ಳೆ ಅಭಿವೃದ್ಧಿ ಆಗಬೇಕು. ಯಾರನ್ನ ಪ್ರಧಾನ ಆಗಲಿ ನಮಗೆ ಏನು ಅಬ್ಜೆಕ್ಷನ್ ಇಲ್ಲ. ದಯವಿಟ್ಟು ಅದಕ್ಕೆ ನಾವು ಎಲ್ಲ ರಂಜಾನ್ ಹಬ್ಬ ಎಲ್ಲರಿಗೆ ನಮ್ಮ ದೇಶಕ್ಕೆ ಶುಭಾಶಯ ಹೇಳಿ ಇದು ನಮ್ಮ ದೇಶ ಒಳ್ಳೆಯ ರೀತಿಯಾಗಿ ನಡ್ಕೋಬೇಕಂತ, ನಮ್ಮ ಮುಸ್ಲಿಮ್ಸ್ಗೆ ಅಂತ ತಿರಸ್ಕಾರ ಮಾಡಬಾರ್ದು. ಒಳ್ಳೆತನ ಅಣ್ಣ ತಮ್ಮ ಥರ ನಾವು ಉಗಾದಿ ಹಬ್ಬ ಯಾವ ರೀತಿ ಉಗಾದಿ ಹಬ್ಬ ಪಾಡ್ಯ ಎಲ್ಲ ಮಾಡಿ ನಮ್ಮ ರಂಜಾನ್ ಹಬ್ಬ ಮೂರನೇ ದಿವಸ ಬಂತು ಎಲ್ಲ ಶುಭಾಶಯ ಎಲ್ಲ ಎಲ್ಲರಿಗೆ ಹೇಳಿ ನಮ್ಮ ಊರಿಗೆ ಫಸ್ಟ್ ನಾವು ಎಲ್ಲರಿಗೆ ನಮಸ್ಕಾರ ಹೇಳಿ ದಯವಿಟ್ಟು ಎಲ್ಲರೂ ಚೆನ್ನಾಗಿ ಬಾಳಬೇಕಂತ, ಈ ನಮ್ಮ ದೇಶ ಉದ್ಧಾರ ಆಗಬೇಕು, ಒಳ್ಳೆ ರೀತಿಯಾಗಿ ನಡ್ಕೋಬೇಕಂತ. ಮುಸ್ಲಿಂ ಜೊತೆ ಆಗಲಿ ಯಾವಾಗ ಮುಸ್ಲಿಮ್ದು ಕಾಟಾಚಾರ ಇರುತ್ತೆ ನಮಗೆ.
ದೇಶಕ್ಕೆ ಈ ಥರ ಮುಸ್ಲಿಮ್ಸು ಅಂತ ಕಾಟಾಚಾರ ನಮಗೆ ಸೆಂಟ್ರಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ಎಲ್ಲರೂ ಸೇರಿ ಹಿಂದೂ ಮುಸ್ಲಿಮ್ಸ್ ನಾವು ನಮ್ಮ ಗುಡಿಬಂಡೆ ಇಂಡಿಯಾನಲ್ಲಿ ಫಸ್ಟು ಒಳ್ಳೆತನ ನಮ್ಮ ಹಿಂದೂ ಮುಸ್ಲಿಮ್ಸು ಅಣ್ಣ ತಮ್ಮ ಥರ ಬಾಳೋದು ಫಸ್ಟಿನಿಂದ ಬಂದಿದೆ. ನಮ್ಮ ದೇಶನೂ ಆ ಥರ ಹಿಂದೂ ಮುಸ್ಲಿಂ ಅಣ್ಣ ತಮ್ಮ ಥರ ಬಾಳಬೇಕು. ನಮಗೆ ಯಾರನ್ನ ಪ್ರಧಾನ ಆಗಲಿ, ಪ್ರಧಾನಮಂತ್ರಿ ಆಗಲಿ, ನಮಗೆ ಒಳ್ಳೆತನ ಬೇಕು. ನಮಗೆ ನಮ್ಮ ಹಕ್ಕು ನಮಗೆ ಕೊಡಬೇಕು. ಎಲ್ಲರಿಗೂ ಹಕ್ಕು ಒಂದೇ. ಒಂದು ಸಮಾಜ ಒಂಥರ ಒಳ್ಳೆತನ ಹೋಗ್ಬೇಕಂತ ನಮಗೆ ಮುಸ್ಲಿಮ್ಸ್ಗೇನು ಒಳ್ಳೆ ಜಾಗ ಕೊಡಬೇಕು. ಎಲ್ಲ ಇದ್ರಲ್ಲಿನೂ ನಮಗೇನು ಭಾಗ ಕೊಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಒಳ್ಳೆತನ ಎಲ್ಲರೂ ಹೋಗೋಣ, ಒಟ್ಟಾಗಿ ಹೋಗೋಣ ಅಂತ ಕೇಳ್ಕೊ.